ಪೇಳಮಯ್ಯ ಪೇಳಮಯ್ಯ.
ಮನುಕುಲದ ಕಲ್ಯಾಣಕ್ಕಾಗಿ ತಾನು ಏಳ್ನೂರು ವರ್ಷಗಳ ಕಾಲ ಬೃಂದಾವನದಲ್ಲಿ ನೆಲೆಸಿರುತ್ತೇನೆಂಬ ಮಾತಿಗೆ ಪೂರಕವೆಂಬಂತೆ ರಾಘವೇಂದ್ರ ಸ್ವಾಮಿಗಳನ್ನ ನಂಬಿದವರ ಜೀವನದಲ್ಲಿ ಅದ್ಭುತಗಳು ಎದುರಾದಂತಹ ಲಕ್ಷಾಂತರ ಉದಾಹರಣೆಗಳು ನಮಗಿಲ್ಲಿ ಸಿಗುತ್ತವೆ. ಆ ಬಾಲಕ ಚಿಕ್ಕಂದಿನಿಂದಲೂ ಒಂದು ಕನಸನ್ನ ಕಂಡು ಜೀವಿಸಲು ಆರಂಭಿಸಿದ. ಅಂತಹ ಕನಸನ್ನ ಆತ ಪ್ರತಿ ಬಾರಿ ರಾಯರ ಬಳಿ ಹೇಳಿಕೊಳ್ಳಲು ಆರಂಭಿಸಿದ. ಬಾಲಕನ ಕನಸಿನ ಬಗ್ಗೆ ಆಲಿಸಿದ ರಾಘವೇಂದ್ರ ಸ್ವಾಮಿಗಳು ಬಾಲಕನ ಜೀವನದಲ್ಲೇ ಅದ್ಭುತಗಳನ್ನು ಎದುರಾಗಿಸಲು ಆರಂಭಿಸಿದರು. ಅಂತಹ ಅದ್ಭುತಗಳಿಂದ ಆ ಬಾಲಕನ ಕನಸುಗಳು ಈಡೇರಲು ಆರಂಭಿಸಿದವು. ಆ ಬಾಲಕನ ಹೆಸರು ಇಡೀ ವಿಶ್ವವನ್ನು ಮುಟ್ಟಿತು. ರಾಯರಿಂದ ಅಂತಹ ಯಶಸ್ಸನ್ನ ಕಂಡ ಆ ಬಾಲಕನಾದರೂ ಯಾರು ಎಂಬ ಪ್ರಶ್ನೆಗಳಿಗೆ ಉತ್ತರ ದಕ್ಷಿಣ ಭಾರತದ ಹೆಸರಾಂತ ನಿರ್ದೇಶಕ ರಾಜಮೌಳಿ. ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿ ಜನಿಸಿದ ರಾಜಮೌಳಿ ಚಿಕ್ಕಂದಿನಿಂದ ಪೋಷಕರ ಜೊತೆಯಲ್ಲಿ ಮಂತ್ರಾಲಯಕ್ಕೆ ಬರುತ್ತಿದ್ದರು. ಚಿಕ್ಕಂದಿನಿಂದ ರಾಜಮೌಳಿಯ ಮನದಾಳದ ಇಚ್ಛೆ ಚಿತ್ರರಂಗದಲ್ಲಿ ದೊಡ್ಡ ಹೆಸರನ್ನ ಮಾಡಬೇಕೆಂಬುದು. ಅಂತಹ ಇಚ್ಛೆಯನ್ನ ರಾಯರ ಮುಂದೆ ವ್ಯಕ್ತಪಡಿಸಲು ಆರಂಭಿಸಿದ ನಂತರ ನಡೆಯಲು ಆರಂಭಿಸಿದ್ದು ಬರೀ ಅದ್ಭುತಗಳೇ. ಒಮ್ಮೆ ಅನುಭವಕ್ಕೆ ಬಂದರೆ ಮಾತ್ರ ಗೊತ್ತಾಗುತ್ತೆ ರಾಘವೇಂದ್ರ ಸ್ವಾಮಿಗಳ ಪವಾಡ ಏನೆಂಬುದು, ತಪಾಶಕ್ತಿ ಎಂತಹುದೆಂಬುದು. ನಾವು ಭಕ್ತಿಯಿಂದ ನಮಿಸಬೇಕಷ್ಟೇ, ಉತ್ತಮ ಮಾರ್ಗದಲ್ಲಿ ನಡೆಯಬೇಕಷ್ಟೇ. ಉಳಿದಿದ್ದನ್ನ ರಾಯರೇ ನೋಡಿಕೊಳ್ಳುತ್ತಾರೆಂದು ಹೇಳುವ ಲಕ್ಷಾಂತರ ಜನರ ಆರಾಧ್ಯ ಗುರುಗಳಾಗಿರುವ ರಾಯರಿಂದ ದಿವಾನ್ ವೆಂಕಣ್ಣರಿಗೆ ಒಂದು ಅದ್ಭುತ ಎದುರಾಯಿತು.
ದಿವಾನ್ಜಿ, ಏನ್ ಸಮಾಚಾರ?
ದೇವದೂತರೊಬ್ಬರು ಸ್ವರ್ಗಲೋಕದಿಂದ ಬಂದಿದ್ದಾರೆ.
ಅನಕ್ಷರಸ್ಥರಾಗಿ ರಾಸುಗಳನ್ನ ಮೇಯಿಸಿಕೊಂಡಿದ್ದ ವೆಂಕಣ್ಣ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ಅಕ್ಷರಸ್ಥರಾಗುತ್ತಾರೆ, ದಿವಾನರು ಸಹ ಆಗುತ್ತಾರೆ. ಒಮ್ಮೆ ನವಾಬರ ಆಸ್ಥಾನಕ್ಕೆ ರಾಘವೇಂದ್ರ ಸ್ವಾಮಿಗಳು ಆಗಮಿಸಿದಾಗ ನವಾಬರು ರಾಯರ ಪರೀಕ್ಷೆಗೆ ಮುಂದಾಗುತ್ತಾರೆ.
ಒಪ್ಪಿಸ್ಕೋಬೇಕು ಸ್ವಾಮೀಜಿ ಮಹಾರಾಜ್.
ನೀವು ನಮಗಾಗಿ ತಂದಿರುವ ಪ್ರೇಮದ ಕಾಣಿಕೆ ಮರೆ ಮಾಡಿ ಕೊಡಬೇಡಿ, ತೆರೆ ತೆಗೆದೇ ಇಟ್ಟು ಬಿಡಿ.
ಅಚ್ಚ ಅಚ್ಚ.
ರಾಯರ ತಪೋಶಕ್ತಿಯನ್ನ ಕಣ್ಣಾರೆ ನೋಡಿ ಬೆರಗಾದ ನವಾಬರು ತಾವು ಸೇವೆಗೆ ಮುಂದಾಗುತ್ತೇವೆಂದು ಹೇಳುತ್ತಾರೆ. ಆಗ ರಾಯರು ತುಂಗಾಭದ್ರ ತೀರದಲ್ಲಿನ ಮಂಚಾಲೆ ಗ್ರಾಮವನ್ನು ಕೇಳುತ್ತಾರೆ.
ನವಾಬರೇ, ತುಂಗಭದ್ರಾ ತೀರದಲ್ಲಿರುವ ಮಂಚಾಲೆ ಗ್ರಾಮವನ್ನು ನಮಗೆ ಕೊಡುವಿರಾ?
ನವಾಬರು ಮಂಚಾಲೆ ಗ್ರಾಮವನ್ನ ರಾಯರಿಗೆ ಕೊಡುತ್ತಾರೆ. ಆದರೆ ದೀವಾನ್ ವೆಂಕಣ್ಣನಿಗೆ ಅದು ಹಿಡಿಸಲಿಲ್ಲ. ಕಾರಣ ಅದು ಬಂಜರು ಭೂಮಿಯಾಗಿರುತ್ತೆ, ಆಶ್ರಮಕ್ಕೆ ಸೂಕ್ತವಾದ ಜಾಗವಾಗಿರುವುದಿಲ್ಲ. ಅಂತಹ ಅಸಮಾಧಾನವನ್ನ ದೀವಾನ್ ವೆಂಕಣ್ಣ ವ್ಯಕ್ತಪಡಿಸಿದಾಗ ರಾಯರು ಮಂಚಾಲೆ ಗ್ರಾಮಕ್ಕೆ ದೀವಾನ್ ವೆಂಕಣ್ಣರನ್ನ ಕರೆದುಕೊಂಡು ಹೋಗುತ್ತಾರೆ. ಈಗ ಬೃಂದಾವನವಿರುವ ಸ್ಥಳದ ಮುಂದೆ ನಿಂತು ಒಂದು ಅದ್ಭುತವನ್ನು ಎದುರಾಗಿಸುತ್ತಾರೆ. ಆ ಅದ್ಭುತವೇ ಅಲ್ಲಿ ನೋಡೆಂದು ಹೇಳಿದಾಗ ಒಂದು ದೊಡ್ಡ ಯಜ್ಞಕುಂಡ ಭೂಮಿಯೊಳಗಿಂದ ಎದ್ದು ಆಕಾಶದಲ್ಲಿ ಕಾಣಿಸಿಕೊಂಡಿದ್ದು.
ಅದು ಬರೀ ಕಲ್ಲು ಮುಳ್ಳಿದೆ, ನಿಮಗೆ ಫರ್ಟೈಲ್ ಲ್ಯಾಂಡ್ ಕೊಡ್ತೇನೆ, ನೀವು ಬ್ರಾಹ್ಮಣರು, ದಿನನಿತ್ಯ ಪೂಜೆ ಇದೆಲ್ಲ ಬೇಕು, ಅಲ್ಲಿ ಮಾಡ್ಕೊಳ್ಳಿ ಅಂತ. ಅವರು ಇಲ್ಲ, ನಂಗೆ ಅದೇ ಜಾಗ ಬೇಕು ಅಂತ. ಲಾಸ್ಟಿಗೆ ದಿವಾನ್ ವೆಂಕನ ಕೇಳ್ತಾರೆ, ನೀವು ಹಿಂಗೆ ಹಠ ಮಾಡಿದ್ರೆ ಹೆಂಗೆ ಅಂತ. ಆವಾಗ ಸಂಜೆ ಸೂರ್ಯ ಮುಳುಗೋ ಟೈಮಿಗೆ ಕರ್ಕೊಂಡು ಹೋಗಿ ಇದೇ ಜಾಗದಲ್ಲಿ ಪ್ರಹ್ಲಾದರಾಗಿದ್ದಾಗ ಯಜ್ಞ ಮಾಡಿದ್ದು ಅಂತೇಳಿ ಆ ಯಜ್ಞ ಕುಂಡನ್ನು ಕರೀತಾರೆ ಅವರು. ಎವ್ರಿ ಯುಗ ಆದ ನಂತರ ರೀಸೈಕಲ್ ಆಗುತ್ತೆ. ಎಷ್ಟೋ ಆಳದಲ್ಲಿದ್ದಂಥ ಹೋಮಗುಂಡ ಮೇಲೆ ಬಂದು ದರ್ಶನ ಕೊಡ್ತದೆ ದಿವಾನ್ ವೆಂಕನಿಗೆ. ಆ ಅಗ್ನಿ ಮೇಲೆ ಕೂತ್ಕೊಂಡು ನಾನು ಮಾಡೋ ಸಾಧನ ಶ್ರೇಷ್ಠ, ಅಗ್ನಿಗಿಂತ ಪ್ರಶಸ್ತವಾದದ್ದು ಯಾವುದಿಲ್ಲ. ಅದಕ್ಕೆ ಈ ಜಾಗ ನನಗೆ ಬೇಕು, ಈ ಬೆಂಕಿ ಮೇಲೆ ಕೂ ಕೂತ್ಕೊಳ್ಳೋ ಶಕ್ತಿ ಯಾರಿಗಿಲ್ಲ, ಇದು ನಂದು ಜಾಗ ಅಂತ ಹೇಳ್ತಾರೆ. ಅಷ್ಟು ಅಧಿಕಾರದಿಂದ ಕೇಳ್ತಾರೆ, ಇದು ನಂದು ಜಾಗ ಅಂತ ಕೇಳಿ ಅಲ್ಲಿ ಬೃಂದಾವನಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾರೆ.
ವೆಂಕಣ್ಣ ನೋಡು ನೋಡೆಂದಾಗ ಭೂಮಿಯೊಳಗಿಂದ ಯಜ್ಞಕುಂಡವು ಆಚೆ ಬಂದು ಕಾಣಿಸಿದಾಗ ರಾಘವೇಂದ್ರ ಸ್ವಾಮಿಗಳು ದಿವಾನ್ ವೆಂಕಣ್ಣರಿಗೆ ಒಂದು ರಹಸ್ಯವನ್ನ ಬಯಲು ಮಾಡುತ್ತಾರೆ. ಆ ರಹಸ್ಯವೇ ಹಿಂದಿನ ಒಂದು ಜನ್ಮದಲ್ಲಿ ಪ್ರಹ್ಲಾದರಾಗಿದ್ದ ತಾವು ಇಲ್ಲಿ ಲೋಕ ಕಲ್ಯಾಣಕ್ಕಾಗಿ ಒಂದು ದೊಡ್ಡ ಯಜ್ಞವನ್ನ ಇಲ್ಲಿ ಮಾಡಿದ್ದೇವೆಂದು ರಾಯರು ಹೇಳಿದ್ದು. ಇದು ಶ್ರೇಷ್ಠವಾದ ಶಕ್ತಿಯುತವಾದ ತಾಣವೆಂದು ದಿವಾನ್ ವೆಂಕಣ್ಣರಿಗೆ ವಿವರಿಸಿದ್ದು. ಇಲ್ಲಿ ಮಾಡುವ ಸಂಕಲ್ಪಗಳು ಸಿದ್ಧಿಸುತ್ತವೆಂದು ಹೇಳಿದ್ದು. ರಾಘವೇಂದ್ರ ಸ್ವಾಮಿಗಳು ಆ ಒಂದು